ಆಹ ನನ್ ಮದ್ವೆ ಅಂತೆ, ಓಹ ನನ್ ಮದ್ವೆ ಅಂತೆ, ಆಹ ನನ್ ಮದ್ವೆ ಅಂತೆ, ಓಹ ನನ್ ಮದ್ವೆ ಅಂತೆ, ನಂಗು ನಿಂಗು ಗುಲ್ಲಂತೆ. ಟಾಮ್ ಟಾಮ್ ಟಾಮ್.
ಲೇ ಮದುಮಗ, ಎಲ್ಲಿಗ್ಲ ಒಂಟೆ?
ಥು, ನಿನ್ ಬಾಯಿಗೆ ಮಣ್ಣಾಕ. ಲೇ ಆಂಟಿ, ಫಸ್ಟ್ ಟೈಮ್ ಪಕ್ಕದಳ್ಳಿಗೆ ಹೆಣ್ಣು ನೋಡಕ್ ಹೋಯ್ತಾ ಇದ್ದೀನಿ. ಅಂತದ್ರಲ್ಲಿ ಎಲ್ಲಿಗೆ ಬೇರೆ ಹೋಯ್ತಾ ಇದೀಯ ಅಂತ ಕೇಳ್ತಾ ಇದೆಯಲ್ಲ, ಕ್ವಾಸ್ಟ್ ಮುದೇವೆ ಅಂತಂದು.
ಏ ಒಳ್ಳೆ ಹೆಣ್ ಸಿಕ್ತಲ್ ಕಟ್ಗೆ ತಲೆ ಮೇಲೆ ಇಟ್ಟಲೆ. ನನ್ನೇ ಹೊಡಿತ್ಯಾ?
ಅಡಿಗೆ ಮಾಡು ಅಂತಂದ್ರೆ ಒಲೆ ಒಳಗೆ ಕಾಡ್ ಕುರಿ ಆಗ್ಬಿಟ್ಟು ಹೊಟ್ಬಿಟ್ಟು ಓಡಾಯ್ತಾ ಇದೆಯಾ ಇಲ್ಲ? ಏ ಗೀತಾ, ಹೋಗ್ಬೇಡ ಕಣವ.
ಅಯ್ಯ, ಏನಾಯ್ತು ಇವಳ್ಗೆ?
ಏ ಅಲ್ಲಲ್ಲ, ದಾರಿ ಬಿಡು, ನೀನ್ ಯಾಕೆ ಅಡ್ಡ ನಿಂತ್ಕೊಂಡೆ ಹಂಗೆ? ಥೂ, ಅಯ್ಯೋ ನನ್ ಕೈಲಿ ಆಗಕ್ಕಿಲ್ಲ ಕಣ.
ಅಯ್ಯ,
ಚಡ್ಡಿವರೆಗೂ ಹೋದ್ಗೆ ಆಡ್ಬಿಟ್ಟು ಓಡಾಡ್ತಾ ಇದೀಯ, ಎಲ್ಲೂ ಓಡಿಸ್ತಾರ ನನ್ ಕೈಲಿ. ಏ ಗೀತಾ, ಅಯ್ಯೋ
ಏನ್ ಮಾಡ್ತಾನ್ ಇವನು? ಅಯ್ಯಯ್ಯೋ, ಹೆಂಗಸ್ರು ಸ್ನಾನ ಮಾಡ್ತಿದ್ರೆ ಬಗ್ಗ್ ನೋಡ್ತ್ಯಾ?
ಗೀತಾ, ಏ ಮಗ ಗೀತಾ, ಗೀತಾ ಬೇಡ ಕಣವ, ಹೋಗ್ಬೇಡ, ಬಿಡ್ತೀನ ನಾನು?
ನಿಧಾನ.
ಅಯ್ಯೋ ಬೇಡ ಬೇಡ ಬೇಡ, ಆಟ ಆಡ್ಬೇಡ ನನ್ನ. ಏಯ್ ಏಯ್ ಎಮ್ಮೆ, ದಾರಿ ಬಿಡು ಎಮ್ಮೆ.
ಅಯ್ಯ ದೇವ್ರೇ.
ಏ ಥೂ, ನಿನ್ ಮಕ ಮುಚ್ಚ. ಏಯ್
ಲೋ ಶಿವ, ನನ್ಗೆ ಹತ್ತಿದೊಳೆ ಹೆಂಗಾಗೋಯ್ತು?
ಲೋ ಯಾಕೋ ಏನಾಯ್ತು?
ಮೂಗಲೆಲ್ಲ ರಕ್ತ, ಬಾಯಲ್ಲೆಲ್ಲ ಬರ್ತಾ ಇದೆ ಕಣೋ.
ಇವನ್ ಏನಾಯ್ತು?
ನೋಡೋ ಶಿವ.
ಲೋ ಮಧುಮಗ, ಪಂಚಲ ನಿನ್ ನೋಡಕ್ಕಾಗಲ್ಲ, ಚಡ್ಡಿಲ್ ಬರ್ತಾ ಇದೆಯಲ್ಲೋ, ಏನಾಯ್ತು?
ಅಯ್ಯೋ,
ಹಾಳಾದ ಹುಡುಗಿ ಸರೋಜಕ್ಕನ ಮಗಳಿಂದಾನೆ ಹಿಂಗಾಗಿದ್ದು.
ಅಯ್ಯೋ, ನಿಂದು ಸರೋಜಕ್ಕನ್ ಮಗಳು, ನಿಂದು ಸರೋಜಕ್ಕನ್ ಮಗಳು, ಅದೇನ್ ವಿಷಯ ಅಂತ ಬೊಗಳ್ರ.
ಅದು ಅಮ್ಮ.
<laughs> ಅಯ್ಯೋ ನಿಂದು ಬಿಡ, ನಿಂದೇನೋ ಕತೆ?
ಅದು
ಬೇಡ ಬೇಡ ಬೇಡ, ಆಟ ಆಡ್ಬೇಡ ನನ್ನ. ಏಯ್.
<laughs>
ಲೋ ಶಿವ, ಅಯ್ಯೋ
ಲೋ, ನಿಂದು ಸರೋಜಕ್ಕನ್ ಮಗಳು ಕತೆನೇನಾ?
ಉಶ್. ಅಲ್ಲ, ನನ್ನ ಮಗಂದು, ನಮ್ಮ ಅಜ್ಜಿ ಮಗ ಅವನಲ್ಲ, ನಮ್ಮ ಅಪ್ಪ ನನ್ನ ಮಗನಯ್ಯ.
ಯಾರು ನಿಮ್ಮ ಅಪ್ಪೇನ್ರ? ಆಯಾ, ಅವನೇನ್ ಮಾಡ್ದ?
ರಾತ್ರಿ ಕಾಡ್ ಕುದುರೆ ನೋಡಿದ್ವಲ್ಲ.
<laughs> ಲೋ
ಓಯ್, ಆ DVDಲಿ ಕಾಡ್ ಕುದುರೆ CD ತಗ್ಲಾಕೊಂಡಿದ್ದು, ನಮ್ಮ ಅಪ್ಪ ನನ್ನ ಮಗ ನನ್ನ ಚಪ್ಪಲಿ ತಗೊಂಡು ಹೊಡೆದಿದ್ದು, ಎಲ್ಲ ಕರೆಂಟ್ ಹೋಗಿದ್ರಿಂದ ಕಂಡ್ರಲ್ಲ.
ಏ ಸುಮ್ಕಿಲ್ಲ ಕ್ವಾಸ್ಟ್ ಮನೇವೆ, ರಾತ್ರಿ ಪೂರ ಕರೆಂಟೇ ಹೋಗಿಲ್ಲ.
ನನ್ ಮಗನೇ, ನಾವ್ ಇದ್ದ ಜಾಗದಲ್ಲಿ ಮತ್ತೆ ಹೆಂಗ್ಲಾ ಕರೆಂಟ್ ಹೋಯ್ತು?
ಕರೆಂಟ್ ಅದಾಗ ಅದೇ ಹೋಗ್ಲಿಲ್ಲ, ಕರೆಂಟ್ ತೆಗ್ದವ್ರು ನಾವು. ಲೇ ಕಾಡ್ಕುದ್ರೆ ನಿಂಗ್ ಆಗ್ಬೇಕಾಗಿದೆ ಕಣ್ಲ. ಸರೋಜಕ್ಕನ್ ಮಗಳಿಂದ ನಿಂದ್ ಈ ಕತೆ, ನಿಂದ್ ಇನ್ನೊಂದ್ ಕತೆ, ನನಗ್ ಮಾತ್ರ ಬೇರೆನೇ ಕತೆ.